Okay, let's go.
ನಮಸ್ತೆ, ಬನ್ನಿ.
ನಮಸ್ಕಾರ ವೀಕ್ಷಕರೇ. So welcome back to our Karnataka Findings YouTube channel. So last ಎಪಿಸೋಡಲ್ಲಿ ನಿಮಗೆ ಸಾಸಿವೆ ಅವಲಕ್ಕಿ ತೋರಿಸಿದ್ವಿ. ಸೊ ಅದೇ ಥರ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ವಿಡಿಯೋಸ್ ಎಲ್ಲ ನೋಡಿ, ಸೊ ನಮ್ಮ ಮನೇಲೂ ಅಡುಗೆ ಮಾಡಿ ತೋರಿಸ್ತೀವಿ ಅಂತ ಕಮೆಂಟ್ ಹಾಕಿದ್ರು. ಸೊ ನಮ್ಮ ಟೀಮು ಅವ್ರ ಮನೆಗೆ ಬಂದಿದೆ. ಬನ್ನಿ ವೀಕ್ಷಕರೇ, ಅವ್ರನ್ನೇ ಕರೆದಿ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಸೊ ನಿಮ್ಮ ಹೆಸರು
ನನ್ನ ಹೆಸರು ಸುಜಾತಾ ಶ್ರೀಧರ್ ಅಂತ.
ಹಾಗೂ ನಿಮ್ಮ ಅಡ್ರೆಸ್ ಹೇಳಿ ಮೇಡಮ್ ನಮ್ಮ ವೀಕ್ಷಕರಿಗೆ.
ನಮ್ಮದು ಸೌಂದರ್ಯ ಬಡಾವಣೆ, ಬೆಂಗಳೂರು.
ಹಾಂ, ವೀಕ್ಷಕರಿಗೆ ಏನು ಅಡುಗೆ ಮಾಡಿ ತೋರಿಸ್ತೀರಾ ಮೇಡಮ್?
ಬನ್ನಿ, ಇವತ್ತು ಸ್ಪೆಷಲ್ ಆಗಿ ಸರ್ಪ್ರೈಸ್ ಆಗಿ ಮಾಡಿ ತೋರಿಸ್ತೀನಿ. ಬನ್ನಿ ನಮ್ಮ ಅಡಿಗೆ ಮನೆಗೆ.
ಹಾಗಂದ್ರೆ ಬನ್ನಿ ವೀಕ್ಷಕರೇ, ಬೇಗ ಹೋಗಿ ನೋಡೋಣ. ಈಗ ಅಡುಗೆ ಮನೆಗೆ ಬಂದಾಯ್ತು. ಸೊ ಬನ್ನಿ, ಅವ್ರು ಏನು ಸ್ಪೆಷಲ್ ಮಾಡ್ತಾರೋ ಕೇಳೋಣ. ಮೇಡಮ್, ಇವತ್ತೇನು ಸ್ಪೆಷಲ್ ಮಾಡ್ತೀರಾ ಮೇಡಮ್?
ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಮನೆ ಮನೆಗಳಲ್ಲಿ ಮಾಡುವಂತಹ ಬೆಳಗಿನ ಗಟ್ಟಿಯಾಗಿ ಹೊಟ್ಟೆಗೆ ಇರುವಂತಹ, ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಪುಂಡಿ ಅಂತ ಹೇಳ್ತೀವಿ. ನಿಮ್ಮ ಕಡೆ ಮೋಸ್ಟ್ಲಿ ಕಡಬು ಏನಂತ ಹೇಳ್ಬೋದು. ಅದನ್ನ ಇವತ್ತು ಮಾಡಿ ತೋರಿಸ್ತೀನಿ ನಿಮ್ಗೆ.
ಹಾಂ, ಹೇಳಿ ಆಂಟಿ ಈಗ.
ಈಗ ಮಂಗಳೂರು ಸ್ಟೈಲಿನ ಪುಂಡಿ ಮಾಡುವ ವಿಧಾನವನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ನನ್ನ ಮುಷ್ಟಿಯಲ್ಲಿ ಎಷ್ಟು, ಎರಡು ಮುಷ್ಟಿಯಷ್ಟು ಅಕ್ಕಿನ ಹಾಕೊಳ್ತಾ ಇದ್ದೀನಿ ಮಿಕ್ಸಿಗೆ. ಸ್ವಲ್ಪ ಜಾಸ್ತಿನೇ ಹಿಡಿಸುತ್ತೆ ನನ್ನ ಮಿಕ್ಸಿನಲ್ಲಿ, ಎರಡು ಮುಷ್ಟಿ ಇಲ್ಲ, ಸ್ವಲ್ಪ ಜಾಸ್ತಿನೇ ಹಿಡಿಸುತ್ತೆ. ಈಗ ಇದಕ್ಕೆ ಉಪ್ಪು.
ಹಾಂ.
ಓಕೆ, ಈಗ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ.
ಎಷ್ಟೊತ್ತವರೆಗೂ ರುಬ್ಬೇಕು ಮೇಡಮ್?
ಇದು ಸುಮಾರು ಒಂದು ಎರಡರಿಂದ ಮೂರು ನಿಮಿಷ. ಅಂದ್ರೆ ಕೆಲವು ಅಕ್ಕಿಗಳು ಸ್ವಲ್ಪ ಹಾರ್ಡ್ ಇರ್ತವೆ, ಇದು ಸ್ವಲ್ಪ ಸಾಫ್ಟ್ ತಗೊಂಡಿದ್ದೀನಿ ನಾನು.
ಹಾಂ ಹಾಂ
ಸೊ ಎರಡರಿಂದ ಮೂರು ನಿಮಿಷ ರುಬ್ಬಿದ್ರೆ ಸಾಕಾಗುತ್ತೆ ಇದು. ಈಗ ಇದನ್ನ ತೆಗಿಯೋಣ, ಲಿಡ್ ತೆಗೆದು ಬಿಟ್ಟು ಇದನ್ನ ನಾವು ಮತ್ತೆ ಬಿಸಿ ಮಾಡಿ ಗಟ್ಟಿ ಬ ಇದು ಬರಿಸ್ಕೋಬೇಕು, ಉಂಡೆ ಕಟ್ಟೋ ಸೈಜಿಗೆ ಬರಿಸ್ಕೋಬೇಕು. ಈಗ ಇದನ್ನ ನಾನು ಇನ್ನೊಂದು ಪಾತ್ರೆಗೆ ಕೊಡ್ತಾ ಇದ್ದೀನಿ.
ಗ್ಲಾಸ್ ಲೆಕ್ಕ ಇಲ್ಲ, ನಾನು ಸುಮಾರು ಒಂದು ಅರ್ಧ ಕೆ ಜಿ ಅಷ್ಟು ಹಾಕ್ಕೊಂಡಿದ್ದೀನಿ ಇದು.
ಹಾಂ,
ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ಓಕೆ. ಸೊ ಅರ್ಧ ಕೆ ಜಿ ಅಕ್ಕಿಗೆ ಎಷ್ಟು ತೆಂಗಿನ ತುರಿ ತಗೊಂಡಿದ್ದೀರಾ ಮೇಡಮ್?
ನೋಡಿ, ಅರ್ಧ ಕೆ ಜಿ ಅಕ್ಕಿಗೆ ಕೆಲವರು ತೆಂಗಿನ ತುರಿ ಹಾಕೋದಿಲ್ಲ, ನಮಗೆ ಸ್ವಲ್ಪ ರುಚಿಗೆ ಬೇಕು ಅಂತ ಸುಮಾರು ಒಂದು ಇದು ತೆಂಗಿನ ಕಾಯಿ ಒಂದು ಅರ್ಧದಷ್ಟು ತುರ್ಕೊಂಡಿದ್ದೀನಿ ನಾನು.
ಹ್ಞೂ ಓಕೆ. ಹಾಂ,
ಇದರಲ್ಲಿ ಒಂದು ಅರ್ಧ ಭಾಗ ಅಂದರೆ ಒಂದು ನಿಮಗೆ ಸ್ಪೂನು ಲೆಕ್ಕದಲ್ಲಿ ಹೇಳೋದು ಅಂತ ಒಂದು six to seven spoons ಹಾಕ್ತೀನಿ ನಾನು ಹಾಕ್ತೀನಿ.
seven spoon, six to seven spoons ತಗೊಂಡಿದ್ದಾರೆ.
ಓಕೆ,
ಇದು ಮಂಗಳೂರಲ್ಲಿ ಫೇಮಸ್ ಮೇಡಮ್?
ಹೌದು, ಇದು ಮಂಗಳೂರಲ್ಲಿ ಫೇಮಸ್ಸು.
ಹಾಂ,
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಓಕೆ.
ಇದೀಗ ನೋಡಿ, ತೆಂಗಿನ ತುರಿ ಚೆನ್ನಾಗಿ ಮಿಕ್ಸ್ ಆಗಿದೆ ಇದಕ್ಕೆ. ಓಕೆ,
ಸೊ ಈ ಥರ ಡಿಶ್ ಎಲ್ಲ ಯಾವ ಟೈಮಲ್ಲಿ ಮಾಡ್ತಾರೆ ಮೇಡಮ್?
ಇದು ಸಾಮಾನ್ಯ ನಾವು ಕೃಷಿಕರಾಗಿರೋದ್ರಿಂದ ಬೆಳಗ್ಗಿನ ಜಾವ ನಮಗೆ ಟೀ ಜೊತೆಗೆ ಇದು ತಿಂದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಮಧ್ಯಾಹ್ನ ಒಂದು ಗಂಟೆವರೆಗೂ ಹಸಿವಾಗೋದಿಲ್ಲ.
ಹ್ಞೂ ಓ ಹೋ ಹೋ
ಸೊ ಅದಕ್ಕೋಸ್ಕರ ಈ ತರ ಮಂಗಳೂರು ಸ್ಟೈಲಿಯ ಪುಂಡಿನ ಬೆಳಿಗ್ಗೆನೆ ಟೀ ಜೊತೆಗೆ ಸರ್ವ್ ಮಾಡ್ತೀವಿ ನಾವು.
ಸ್ಟೈಲ್. ಓಕೆ. ಜೊತೆ ತಿನ್ನೋದು ಬ್ರೇಕ್ಫಾಸ್ಟ್ ಅದು.
ಹೌದು, ಈಗ ಈಗ ಸ್ಟವ್ ಹಚ್ಚಿದ್ದೀನಿ.
ಹ್ಞೂ
ಈಗ ಈ ರುಬ್ಬಿ ಇಟ್ಕೊಂಡಿರುವಂಥ ಹಿಟ್ಟನ್ನ ನಾವು ಹದ ಬರಿಸ್ಬೇಕು.
ಹ್ಞೂ
ಸೊ ಇದು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನೀವು ಲೋ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು.
ಹ್ಞೂ
ಇಲ್ಲ ಅಂದರೆ ನೀವು ಒಂದು ಕೈ ಬಿಟ್ರಿ ಅಂತ ಅಂದರೆ ಕೆಳಗಡೆ ಎಲ್ಲ ಹಿಟ್ಟೆಲ್ಲ ಅಲ್ಲಲ್ಲಿ ಗಂಟು ಗಂಟಾಗಿ ಕಟ್ಕೊಳ್ಳುತ್ತೆ.
ಹ್ಞೂ
ಸೊ ಇದು ನೀಟಾಗಿ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಒಂದು ಒಂಚೂರು ಒಂದು ಸ್ಪೂನು ಅಷ್ಟೇ, ಒಂದು ಚೂರು ಕೊಬ್ಬರಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಹಿಟ್ಟು ಉಂಡೆ ಕಟ್ಟುವಾಗ ಕೈಗೆ ಅಂಟ್ಕೊಳ್ಬಾರ್ದು ಅಂತ ಹೇಳಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ನೋಡಿ, ಇವಾಗ ಹದ ಬಂದಿದೆ ಇದು ಹಿಟ್ಟು.
ಹಾಂ, ಹೇಳಿ ಹೇಳಿ.
ನೋಡಿ, ಒಳ್ಳೆ ಉಂಡೆ ಥರ ಚೆನ್ನಾಗಿ ಬನಿ ಬಂದಿದೆ ಅಲ್ಲ. ಸೊ ಈಗ ಇದನ್ನ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೀನಿ.
ಹ್ಞೂ
ಸ್ವಲ್ಪ ಹಿಂಗೆ ಕೈಗೆ ಅಂಟ್ಕೋಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಕೈಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನ. ಹೀಗೆ ಚೆನ್ನಾಗಿ ನೋಡಿ, ಒಂದು ದೊಡ್ಡ ಉಂಡೆ ಮಾಡ್ಕೋಬೇಕು ಹೀಗೆ. ನೋಡಿ ನೋಡಿ ಈಗ ನಮ್ಮ ಹಿಟ್ಟು ಪುಂಡಿ ಮಾಡಲಿಕ್ಕೆ ರೆಡಿ ಆಯಿತು. ಈಗ ಇದು ಪುಂಡಿ ಇವಾಗ ಈ ಪಾತ್ರೆ ಒಳಗಡೆ ನಾವು ಬೇಯೋಕ್ಕೆ ಸುಮಾರು ನಮ್ಮ ಮಂಗಳೂರು ಕಡೆ ಈ ಥರ ಒಂದು ಪಾತ್ರೆಗೆ ಈ ಥರ ಒಂದು ಹೋಲ್ಸ್ ಇರುವಂಥದ್ದು ಪ್ಲೇಟ್ಸ್ ಇರುತ್ತೆ. ಈ ನಾವು ಪುಂಡಿ ಎಷ್ಟು ಮಾಡ್ತೀವೋ ಅದ್ರ ಮೇಲೆ ಪಾತ್ರೆ ಅಳತೆನೂ ಇರುತ್ತೆ. ಈಗ ಇದನ್ನ ಒಳಗಡೆ ಇಟ್ಟು ಇದರಲ್ಲಿ ನೀರು ಹಾಕುವಾಗ ಇಲ್ಲಿ ನೋಡಿ, ಇಲ್ಲೊಂದು ಹೋಲ್ ಇದೆ ಅಲ್ಲ, ಇಲ್ಲಿ ನೀರು ನಮ್ಮ ಬೆರಳಿಗೆ ಹೀಗೆ ಟಚ್ ಆಗಬೇಕು, ಅಷ್ಟು ನೀರಿಟ್ಕೋಬೇಕು ನಾವು. ಈಗ ಇದು ನೀರು ಕುದಿಯೋಕೆ ಸ್ಟಾರ್ಟ್ ಆಗೋ ಹೊತ್ತಿಗೆ ನಾವು ಈ ಪುಂಡಿನ ರೆಡಿ ಮಾಡ್ಕೊಳ್ಳೋಣ. ಈಗ ನೀರು ಬಿಸಿಯಾಗಿ ಚೆನ್ನಾಗಿ ಕುದಿಯೋ ಅಷ್ಟೊತ್ತಿಗೆ ನಾವು ಈ ಪುಂಡಿನ ರೆಡಿ ಮಾಡ್ಕೋಬೇಕು. ಇದು ಒಂದು ಸುಮಾರು ಒಂದು ಮೂರು ಗೋಳಿ ಸೇರಿಸಿದ್ರೆ ಎಷ್ಟಾಗುತ್ತೋ ಅಷ್ಟು ಸೈಜಿಗೆ ಈ ಉಂಡೆನ ಚೆನ್ನಾಗಿ ಕಟ್ಕೋಬೇಕು. ಇವೆಲ್ಲ ಉಂಡೆಗಳನ್ನ ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಫೇಮಸ್ ಪುಂಡಿ ರೆಡಿ ಆಗಿದೆ. ನೀರು ಚೆನ್ನಾಗಿ ಬಿಸಿ ಆಗ್ತಾ ಇದೆ. ಈಗ ಈ ಪುಂಡಿಗಳನ್ನ ಒಂದೊಂದೇ ಬೇಯಲಿಕ್ಕೆ ಇಡುವ. ಒಂದು ಇಪ್ಪತ್ತೈದು ಆಗತ್ತೆ.
ಇಷ್ಟೇ.
ಹಾಗೆ ಕುದೀತಾ ಇದೆ. ಪುಂಡಿಗಳನ್ನ ಬೇಯೋಕೆ ಇಟ್ಟಾಯ್ತು. ಈಗ ಇದನ್ನ ಲಿಡ್ ತಗೊಂಡು ಕ್ಲೋಸ್ ಮಾಡೋಣ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಹಬೆನಲ್ಲಿ ಬೇಯಬೇಕು. ಈಗ ಇದನ್ನ ಬೇಯಲಿಕ್ಕೆ ಬಿಡುವ ನಾವು. ಈಗ ಇದು ಬೆಂದಿದ್ಯಾ ಅಂತ ನೋಡಬೇಕು. ಒಂದು ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಇದು ಸ್ಪೂನಿಗೆಲ್ಲ ಹೀಗೆ ಮೆತ್ಕೋಬಾರ್ದು ಹಿಟ್ಟು. ಸೊ ಇನ್ನೂ ಸ್ವಲ್ಪ ಬೇಯಬೇಕು. ಇನ್ನೊಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಇಡೋಣ. ಸಿ ಈಗ ನೋಡಿ, ಪುಂಡಿ ರೆಡಿಯಾಗಿದೆ.
ಈಗ ನೋಡಿ, ಈ ಸ್ಪೂನಿಗೆ ಏನು ಮೆತ್ಕೊಳ್ತಾ ಇಲ್ಲ, ಚೆನ್ನಾಗಿ ಬೆಂದಿದೆ. ಓಕೆ, ಈಗ ಸ್ಟವ್ ಆಫ್ ಮಾಡಿ ಇಳಿಸ್ಬಿಡೋಣ ಆಯ್ತಾ ಕೆಳಗೆ. ಈಗ ಈ ಪುಂಡಿ ಬೇಯುವಷ್ಟೊತ್ತಿಗೆ ಅದೇ ಹಿಟ್ಟಲ್ಲಿ ನಾವು ಒಂದು ಹೊಸದಾಗಿ, ನನಗೂ ಫಸ್ಟ್ ಎಕ್ಸ್ಪೀರಿಯನ್ಸು, ಒಂದು ಸ್ವೀಟ್ ಮಾಡೋಣ ಅಂತ ತೆಂಗಿನಕಾಯಿ ತುರಿದು ಬಿಟ್ಟು ಸ್ವಲ್ಪ ತಿಳಿ ಹಾಲು ತಗೊಂಡಿದ್ದೀನಿ, ತಿಳಿ ಹಾಲು ತಗೊಂಡಿದ್ದೀನಿ. ಇದನ್ನು ಇವಾಗ ಇದಕ್ಕೆ ಹಾಕಿ ಕುದಿಸೋಣ ಸ್ವಲ್ಪ. ಸ್ಟವ್ ಹಚ್ಕೋತಾ ಇದ್ದೀನಿ. ಈಗ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು ಒಂದೆರಡು ಸ್ಪೂನಿನಷ್ಟು, ಒಂದು ಎರಡೇ ಎರಡು ತುಪ್ಪ ಇಷ್ಟ ಆಗೋರು ಹಾಕೋಬಹುದು, ಅಂದರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ನಾನು ಇದು ಸ್ವಲ್ಪ ಕುದೀತಾ ಇರಲಿ ಹಾಗೆ. ಕಾಯಿ ಹಾಲು ಇಟ್ಟಿದ್ದೀವಲ್ಲ ಕುದಿಯೋದಿಕ್ಕೆ, ಈಗ ಕುದೀತಾ ಇದೆ. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳೋಣ. ಈಗ ಇದರಲ್ಲಿ ನಾನು ತಿಳಿ ಕಾಯಿ ಹಾಲು ಇದರಲ್ಲಿ ಈ ಥರ ಕಪ್ಪಲ್ಲಿ ಎರಡು ಕಪ್ಪು ಹಾಕ್ಕೊಂಡಿದ್ದೀನಿ ತಿಳಿ ತೆಂಗಿನಕಾಯಿ ಹಾಲು. ಈಗ ಅದಕ್ಕೆ ಇದೇ ಬೌಲಲ್ಲಿ ಒಂದು ಬೌಲಷ್ಟು ಬೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಲನೂ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಿಮಗೆ ಸ್ವೀಟು ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಬೋದು, ನಾನು ಸ್ವಲ್ಪ ಮೀಡಿಯಮ್ ಆಗಿ ಹಾಕ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದಿ ಬಂದಿದೆ. ಈಗ ಮುಂಚೆನೇ ಸ್ವಲ್ಪ ಗಟ್ಟಿ ಹಾಲು ನಾನು ಫಸ್ಟು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ, ಅದನ್ನು ಒಂದು ಅರ್ಧ ಕಪ್ಪಿನಷ್ಟು ಸೇರಿಸ್ತೀನಿ. ಈಗ ಇದು ಅರ್ಧ ಕಪ್ಪು ಕೊನೆಯಲ್ಲಿ ಸೇರಿಸೋಣ. ಈಗ ಇದು ಚೆನ್ನಾಗಿ ಕುದಿ ಬರ್ತಿದ್ದ ಹಾಗೇನೆ ಈ ಮಾಡಿ ಇಟ್ಕೊಂಡಿರುವಂತಹ ಈ ಸಣ್ಣ ಸಣ್ಣ ಗೋಳಿ ಉಂಡೆಗಳನ್ನು ಸೇರಿಸೋಣ ಇದಕ್ಕೆ. ಈಗ ಇದು ಒಂದೊಂದೇ ಉಂಡೆಗಳನ್ನ ಹಾಕೋಣ. ಗೋಳಿ ಉಂಡೆಗಳನ್ನು ಬೇಯೋದಿಕ್ಕೆ ಇಟ್ಟಿದ್ದೀವಿ. ನನಗೆ ಏನೋ ಸ್ವಲ್ಪ ಸಿಹಿ ಇನ್ನೂ ಬೇಕು ಅನಿಸ್ತಾ ಇದೆ, ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಈಗ ಇದು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಆ ಉಂಡೆಗಳು ಬೇಯಲಿ ಈ ಪಾಕದಲ್ಲಿ. ಚೆನ್ನಾಗಿ ಕುದೀನು ಬರ್ತಾ ಇದೆ, ಉಂಡೆಗಳು ಚೆನ್ನಾಗಿ ಬೆಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಗಟ್ಟಿ ಹಾಲು ಇಟ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಅದನ್ನ ಸೇರಿಸೋಣ ಇದಕ್ಕೆ.
ಇನ್ನು ಸ್ವಲ್ಪ ಹೊತ್ತು ಕುದಿಲಿ ಅದು. ಈಗ ನೋಡಿ ಇದು ಬೆಂದಿದೆ ಸ್ವಲ್ಪ, ನೋಡಿ ಬೆಂದಿದೆ. ಈಗ ಬಣ್ಣನೂ ಬದಲಾವಣೆ ಆಗಿದೆ ನೋಡಿ. ಮುಂಚೆ ಬಿಳಿ ಇತ್ತಲ್ಲ, ಈಗ ಬೆಲ್ಲದ್ದು ಪಾಕ ಇಳ್ಕೊಂಡು ಬಣ್ಣನೂ ಚೇಂಜ್ ಆಗಿದೆ. ಈ ಹೊತ್ತಲ್ಲಿ ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಏಲಕ್ಕಿ ಉದುರಿಸೋಣ ಅದಕ್ಕೆ, ಒಂದೇ ಒಂದು ಚಿಟಿಕೆ. ಈಗ ಆಫ್ ಮಾಡಿಬಿಡೋಣ, ಇದು ರೆಡಿ ಆಯಿತು.
ವೀಕ್ಷಕರೇ, ಸುಜಾತಾ ಮೇಡಮ್ ಹೇಳ್ದಂಗೆ ಸ್ಪೆಷಲ್ ಡಿಶ್ ರೆಡಿ ಆಗಿದೆ, ಬನ್ನಿ ಟೇಸ್ಟ್ ಮಾಡೋಣ.
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಪುಂಡಿ ಟೇಸ್ಟ್ ಮಾಡಿ ನೋಡಿ.
ಓ, ಇಷ್ಟೊಂದು ವೆರೈಟಿ ಡಿಶ್ ಕೊಟ್ಟಿದೆ. ಸೊ ಬನ್ನಿ ವೀಕ್ಷಕರೇ, ಟೇಸ್ಟ್ ಮಾಡೋದ. ವಾವ್, ತುಂಬಾ ಚೆನ್ನಾಗಿದೆ. ಸೊ ಅದ್ರ ಜೊತೆ ಮೀನಿನ ಕಾಂಬಿನೇಷನ್ ಇದೆ ಮೇಡಮ್. ಇದು ಯಾವ ಮೀನು ಮೇಡಮ್?
ಇದು ಬೂತಾಯಿ ಹುಳಿ ಮುಂಚಿ ಅಂತ. ಈ ಪುಂಡಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಹಾಂ, ಹೌದು,
ಇನ್ನೂ ಒಂದು ಪೀಸ್ ಟೇಸ್ಟ್ ಮಾಡಿ ಅಲ್ಲ,
ತುಂಬಾ ಚೆನ್ನಾಗಿದೆ. ಇವೆರಡಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸ್ವೀಟ್ ಆಗಲಿ ಖಾರ ಆಗಲಿ ಎಲ್ಲ ಕರೆಕ್ಟ್ ಆಗಿದೆ. ಸೊ ಹಾಗೆ ಇನ್ನೊಂದು ಡಿಶ್ ಕೊಟ್ಟು ಕೂಡ ಕೊಟ್ಟಿದ್ದಾರೆ, ಅವರೇ ಸ್ಪೆಷಲ್ ಆಗಿ ತಯಾರಿಸಿದ್ದಾರೆ, ಅದನ್ನು ಟೇಸ್ಟ್ ಮಾಡೋಣ. ವಾವ್, ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ನೋಡೋಕೆ ಒಳ್ಳೆ ರಸಗುಲ್ಲ ತರಾನೇ ಇದೆ. ಸೊ ಏನ್ ಹೆಸರು ಇಡ್ಬೋದು ಮೇಡಮ್ ಈ ಸ್ವೀಟ್ಗೆ?
ಇದಕ್ಕೆ ನಾವು ಚಿಕ್ಕ ವಯಸ್ಸಿನಲ್ಲಿ ಹಾಲು, ತೆಂಗಿನಕಾಯಿ ಹಾಲಿಂದು ನೀರುಂಡೆ ಅಂತ ಹೇಳ್ತಾ ಇದ್ವಿ.
ಹ್ಮ್ ಹಾ,
ನಿಮಗೆ ರುಚಿ ಅನಿಸಿದ್ರೆ ಒಂದು ಹೊಸ ನಾಮಕರಣ ಮಾಡಿ ಅಂದ್ರೆ ಇನ್ನೂ ಖುಷಿ ಆಗತ್ತೆ.
ನೀವೇ ಹೇಳಿ ಮೇಡಮ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೋಡಕ್ ರಸಗುಲ್ಲ ಇದ್ದಂಗೆ ಐತೆ. ಸೊ ಮಂಗಳೂರು ರಸಗುಲ್ಲ ಅಂತಾನೆ ಚೆನ್ನಾಗೈತೆ. ಮಂಗಳೂರು ಡಿಶ್ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ ಮೇಡಮ್. ಹಾಗೂ ತುಂಬಾ ಕೋಪ್ರೇಟ್ ಮಾಡಿದ್ರು ಅವರು. ಏನೇ ಇದು ಮಾಡ್ತಿದ್ರು ತುಂಬಾ ಅಷ್ಟೇ ಕೋಪ್ರೇಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಸೊ ವೀಕ್ಷಕರೇ, ಇದೇ ಥರ ನಿಮ್ಮ ಹೊಸ ಹೊಸ ರೆಸಿಪಿ ನಾವು ತೋರಿಸ್ಕೊಡ್ತೀವಿ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇದೇ ಥರ ಕಮೆಂಟ್ ಮಾಡಿದ್ರೆ ನಿಮ್ಮ ಮನೆಗೂ ಬಂದು ನಾವು ಇದೇ ಥರ ವಿಡಿಯೋ ಶೂಟ್ ಮಾಡ್ಕೊಡ್ತೀವಿ. Thank you.
Thank you.